ನವೆಂಬರ್ ಮೂವತ್ತೊಂದು ಡೆಡ್ಲೈನ್. ಬೆಳಗಾವಿ, ಹುಬ್ಬಳ್ಳಿ, ವಿಜಯಪುರ, ಶಿವಮೊಗ್ಗ ವಿಮಾನ ನಿಲ್ದಾಣಗಳಿಗೆ ಕನ್ನಡ ಮಹನೀಯರ ಹೆಸರಿಡಲು ಸಂಗೊಳ್ಳಿ ರಾಯಣ್ಣ ಹಿತರಕ್ಷಣಾ ಸಮಿತಿ ಕೇಂದ್ರ ಸರ್ಕಾರಕ್ಕೆ ಸ್ಪಷ್ಟವಾಗಿ ನವೆಂಬರ್ ಮೂವತ್ತೊಂದರವರೆಗೆ ಮಾತ್ರ ಗಡುವು ನೀಡಿದೆ. ನಮಸ್ಕಾರ, ನೋಡ್ತಾ ಇದ್ದೀರಾ ಪಬ್ಲಿಕ್ ಸಮಾಚಾರ. ರಾಜ್ಯದ ನಾಲ್ಕು ವಿಮಾನ ನಿಲ್ದಾಣಗಳಿಗೆ ಕನ್ನಡ ಮಹನೀಯರ ಹೆಸರು ನಾಮಕರಣ ಮಾಡುವ ವಿಚಾರ ಇದೀಗ ದೊಡ್ಡ ಪ್ರತಿಭಟನೆಯ ಸ್ವರೂಪ ಪಡೆದುಕೊಂಡಿದೆ. ಕುಂದಗೋಳದಲ್ಲಿ ನಡೆದ ಪೂರ್ವಭಾವಿ ಸಭೆಯ ಪ್ರಮುಖಾಂಶಗಳು ಇಲ್ಲಿವೆ. ಪ್ರತಿಭಟನೆಗೆ ಪ್ರಮುಖ ಕಾರಣಗಳೇನು? ಬೆಳಗಾವಿ, ಹುಬ್ಬಳ್ಳಿ, ವಿಜಯಪುರ ಮತ್ತು ಶಿವಮೊಗ್ಗ ವಿಮಾನ ನಿಲ್ದಾಣಗಳಿಗೆ ಕನ್ನಡದ ಮಹನೀಯರ ಹೆಸರಿಡಬೇಕು ಎಂಬುದು ನೂರಾರು ಕನ್ನಡಪರ ಸಂಘಟನೆಗಳ ದಶಕಗಳ ಬೇಡಿಕೆ. ನಾಮಕರಣಕ್ಕೆ ರಾಜ್ಯ ಸರ್ಕಾರ ಈಗಾಗಲೇ ಒಪ್ಪಿಗೆ ನೀಡಿ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಕಳುಹಿಸಿದ್ದರೂ ಕೇಂದ್ರದಿಂದ ಯಾವುದೇ ನಿರ್ಧಾರ ಪ್ರಕಟವಾಗಿಲ್ಲ.
ಇಡೀ ವಿಶ್ವಕ್ಕನೇ ಮಾದರಿಯಾಗುವ ರೀತಿಯಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಕ್ರಾಂತಿ, ಅದು ಸಾಮಾಜಿಕ ಮತ್ತು ಧಾರ್ಮಿಕ ಕ್ರಾಂತಿಯಲ್ಲಿ ಅದ್ವಿತೀಯ ಶಕ್ತಿಯಾಗಿ, ಅದರಲ್ಲೂ ವಿಶೇಷವಾಗಿ ಮಾದಾರ ಚೆನ್ನಯ್ಯನ ಅಂತವರು, ಅಂಬಿಗರ ಚೌಡಯ್ಯನಂತವರು, ಕುರುಬ ಗೊಲ್ಲಾಳೇಶ್ವರಂತವರು, ಕಂಬಳಿ ನಾಗಮಯ್ಯನಂತವರು, ಅಮೋಘ ಸಿದ್ದೇಶ್ವರಂತವರು, ಅಕ್ಕ ಮಹಾದೇವಿ, ಅಲ್ಲಮ ಪ್ರಭು, ಅನೇಕ ಅನಕ್ಷಿತ ವರ್ಗದಿಂದ ಬಂದಿರತಕ್ಕಂಥ ಶರಣರ ಶಕ್ತಿಯಾಗಿ ಬಸವಣ್ಣವರಿದ್ರು. ಬಸವಣ್ಣವರ ಆಧಾರ ಸ್ತಂಭವೇ ನಾವೆಲ್ಲರೂ ಕೂಡ ಇದ್ವಿ. ಹಾಗಾಗಿ ಅಂತವರ ಮಹನೀಯರ ಹೆಸರನ್ನ ಬಿಜಾಪುರ ವಿಮಾನ ನಿಲ್ದಾಣಕ್ಕೆ ರಾಷ್ಟ್ರಕವಿ ಕುವೆಂಪುರವರು ಏನು ಬಯಸಿದ್ರು, ಸಮಾನತೆ ಸಮಾಜವನ್ನ ಮತ್ತು ಜಾತಿ ಇಲ್ಲದ ಸಮಾಜವನ್ನ, ನೀತಿಯುಕ್ತ ಸಮಾಜವನ್ನ ಮತ್ತು ನಮ್ಮೆಲ್ಲರ ಬದುಕು ಸಾಹಿತ್ಯ ಸಂಸ್ಕೃತಿಯೊಳಗನೆ ಇರಬೇಕು, ಕಲೆ ಇವೆಲ್ಲ ಜೀವಂತಿಕೆ ಇರಬೇಕು ಅಂತೇಳಿ ರಾಮಾಯಣ ದರ್ಶನಂ ಅನ್ನುವ ಒಂದು ಪುಸ್ತಕವನ್ನ ಅನೇಕ ಕೃತಿಗಳನ್ನ ಬರೆದಂತ ರಾಷ್ಟ್ರಕವಿ ಕುವೆಂಪುರವರ ಹೆಸರನ್ನು ಶಿವಮೊಗ್ಗಕ್ಕೆ, ಮತ್ತೆ ಕಿತ್ತೂರು ನಾಡು ಅಂದ ತಕ್ಷಣ ಮೈ ಆ ರೀತಿ ಕ್ರಾಂತಿಯಾದಂತ ಬ್ರಿಟಿಷರಿಗೆ ಶಿವ ಸ್ವಪ್ನರಾಗಿ ಬ್ರಿಟಿಷರನ್ನ ಒಡೆದೋಡಿಸ್ಲಿಕ್ಕೆ ತನ್ನ ಶಕ್ತಿಯನ್ನೆಲ್ಲ ಧಾರೆ ಎರೆದು ಇಡೀ ನಮ್ಮ ಭಾರತ ದೇಶದ ಇತಿಹಾಸದಲ್ಲಿ ಒಂದು ಸಂಸ್ಥಾನವಾಗಿ ಬಹಳಷ್ಟು ಕೆಲಸ ಮಾಡಿದಂತ ರಾಣಿ ಕಿತ್ತೂರು ಚೆನ್ನಮ್ಮನವರ ಹೆಸರನ್ನ ವಿಮಾನ ಬೆಳಗಾವಿ ವಿಮಾನ ನಿಲ್ದಾಣಕ್ಕೆ ಇಡಬೇಕು ಅನ್ನೋ ಒಂದು ಆಗ್ರಹ, ಒತ್ತಾಯ ಸುಮಾರು ಹತ್ತಾರು ವರ್ಷಗಳಿಂದ ನಡ್ಕೊಂಡು ಬಂತು. ಅದಕ್ಕ ಶಿವಾನಂದ ಮುತ್ತಣ್ಣವರ ಅದು ಬಹಳ ನೇತೃತ್ವದಲ್ಲಿ ಅನೇಕ ಹೋರಾಟಗಳು ನಡ್ಕೊಂಡು ಬಂದು ಮತ್ತು ನಮ್ಮ ಹಿಂದೆ ನಡ್ಕೊಂಡು ಬಂದು ಆಮೇಲೆ ಅದಕ್ಕ ಒಂದು ಆ ಹನಿ ನೀರಿಗೆ ಸಾವಿರಾರು ಹೋರಾಟದ ಹನಿಗಳು ಕೂಡಿಕೊಂಡು ಹಳ್ಳ ಅಂತ ನೋಡ್ತೇವೆ. ಹಳ್ಳ ಆದ್ಮೇಲೆ ಹೊಳಿ ಆಯ್ತು, ಹೊಳಿ ಆದ್ಮೇಲೆ ಸಾಗರ ಆಯ್ತು. ಆಮೇಲೆ ಮತ್ತೆ ಇವತ್ತು ಅಲ್ಲಿ ಇವತ್ತು ಸಾವಿರ ಸಾವಿರ ಆ, ಸಂಖ್ಯೆಯಲ್ಲಿ ಆ, ಅನ್ನೋಕ್ಕಿಂತ ನೀವೇನ್ ಕುಡೀರಿ, ಒಬ್ಬೊಬ್ಬರು ಏನಿದಿರಲ್ಲಿ ನೀವು ಒಂದೊಂದು ಲಕ್ಷ ಮಂದಿ ತರುವಂತ ಶಕ್ತಿ ನಿಮ್ಮಲ್ಲಿ ಐತಿ ಮತ್ತು ಅಷ್ಟೊಂದು ಆಕರ್ಷಕ ಶಕ್ತಿ ಐತಿ. ನೀವೆಲ್ಲ ಕೂಡಿದಂಥವ್ರು ಒಂದು ನಾಳೆ ಏನಾದರೂ ಒಂದು ಸಾಮ್ರಾಜ್ಯ ಕಟ್ಟಬೇಕು ಅಥವಾ ಒಂದು ಸಾಮ್ರಾಜ್ಯವನ್ನು ನಿರ್ಮಾಣ ಮಾಡ್ಬೇಕಂತಂದ್ರೆ ನಮ್ಮಿಂದ ಸಾಧ್ಯ ಐತಿ ಅನ್ನುವ ಒಂದು ಧೀಮಂತ ಶಕ್ತಿ, ಒಂದು ಅಪರೂಪ ಶಕ್ತಿಯನ್ನು ನೀವೆಲ್ಲರೂ ಕೂಡ ಹೊಂದಿದ್ದೀರಿ ಮತ್ತು ವೇದಿಕೆ ಮೇಲೆ ಹಿರಿಯರು ಕೂಡ ಹೊಂದಿದ್ದಾರೆ. ನಿಮ್ಮ ಗುರಿ ಬಹಳ ಸ್ಪಷ್ಟ ಐತಿ, ಯಾವುದು ಎಡ್ರಿಲ್ಲ ತೊಡ್ರಿಲ್ಲ. ನೀವು ಈ ಸಲ ಜೆಂಡಾ ಆ, ಏರ್ತದೆ ವಿಮಾನ, ಹುಬ್ಬಳ್ಳಿ ವಿಮಾನ ನಿಲ್ದಾಣ ಮೇಲೆ. ಯಾಕಂದ್ರೆ ಇದು ಸತ್ಯಸಿದ್ಧ ಇದು. ಯಾಕಂದ್ರೆ ಇವತ್ತು ನೀವೇನು ಕೂಡಿರಲ್ಲ, ಬಹಳ ದೊಡ್ಡ ವ್ಯಕ್ತಿಗಳಿಲ್ಲಿ ಗಣ್ಯರು ಕೂಡಿದ್ದೀರಿ. ಒಬ್ಬರಲ್ಲ ಇಬ್ಬರಲ್ಲ, ಬಹಳಷ್ಟು ಇತಿಹಾಸ. ಒಂದೊಂದು ಆ, ಗಣ್ಯರ ಬಗ್ಗೆ ಹೇಳ್ತಾ ಹೋದ್ರೆ ಒಂದೊಂದು ತಾಸು ಆಕತಿ. ಇವೆಲ್ಲ ಕೂತಾವಲ್ಲೆಲ್ಲ ಇವು ಹುಲಿ, ಇವು ದೊಡ್ಡ ದೊಡ್ಡ ಹುಲಿನ ಕೂತಾವು. ಹೋರಾಟದ ಚಿಂತಕರು ಅದಾರ ಮತ್ತು ಸಮಾಜ ಬಗ್ಗೆ ಕಾಳಜಿ ಉಳ್ಳವರು ಅದಾರ. ಆಮೇಲೆ ತಮ್ಮನ್ನ ತಾವು ತ್ಯಾಗ ಮಾಡಿ ಸಮಾಜಕ್ಕೆ ಏನಾದರೂ ಒಂದು ಕೊಡುಗೆ ಕೊಡ್ಬೇಕು ಅನ್ನೋರ ವೇದಿಕೆ ಮೇಲೆ ಅದಾರ, ವೇದಿಕೆ ಮುಂದ್ಗಡೆ ಅದಿರಿ. ಇದು ಬಹಳ ಆ, ಸ್ಮರಣೀಯ ಮತ್ತು ಇದೊಂದು ಏನ್ ನನಗನ್ಸಿ ಮಟ್ಟಿಗೆ ಆ, ಸುವರ್ಣ ಆ, ಪೂರ್ವ ಸಭೆ ಅಂತಾನೂ ಹೇಳ್ಬೋದು ನಾವು. ಸುವರ್ಣ ಯುಗ ಏನ್ ಕಟ್ಟಿದ್ದಲ್ಲ ವಿಜಯನಗರ ಸಾಮ್ರಾಜ್ಯದ ಹಕ್ಬುಕ್ಕರು, ಹಂಗ ಒಂದು ಸುವರ್ಣಾಕ್ಷರದಲ್ಲಿ ಬರೆದಿಡುವಂತ ಒಂದು ಪೂರ್ವಭಾವಿ ಸಭೆ. ನಾನಂತೂ ಪೂರ್ವಭಾವಿ ಸಭೆ ಬಹಳಷ್ಟು ಮಾಡಿರ್ಬೋದಲ್ಪ. ಸುಮಾರು ಒಂದು ನಲವತ್ತು ವರ್ಷ ನನಗೆ ತಿಳಿದ ಮಟ್ಟಿಗೆ ನಾನು ಇನ್ನೂ ಬಹಳ ಚಿಕ್ಕ ವಯಸ್ಸಿನೊಳಗಿರ್ಕಲೇನೆ ಸಮಾಜದ ಸೇವೆಯಲ್ಲಿ ಬಂದಿರುವಂಥವರು. ಆದ್ರೆ ಆ ಎಷ್ಟೋ ಸಭೆಗಳನ್ನು ಮಾಡಿ ಪೂರ್ವಭಾವಿ ಸಭೆ, ಆದ್ರೆ ಆ ಸಭೆಕ್ಕಿಂತ ಇದು ಅತ್ಯಂತ ಭಿನ್ನವಾಗಿ ಮತ್ತು ಐತಿಹಾಸಿಕತೆಯನ್ನ ತೋರಿಸುವಂತ ಒಂದು ಪೂರ್ವಭಾವಿ ಸಭೆ. ನಾವು ಹೊರಟಿರೋದು ಯಾವುದೋ ಒಂದು ಆ, ವೈಯಕ್ತಿಕ ಆಶೋತ್ತರಕ ಅಲ್ಲ. ಯಾಕ ಸೂರ್ಯ ಚಂದ್ರ ಇರುವರೆಗೂ ಯಾವತ್ತೂ ಸದಾಕಾಲ ಸ್ಮರಣೀಯರಾಗಿ ಸಮಾನತೆಯನ್ನು ಸಾರಿ ಭಾಷೆ ಪ್ರೇಮ ಎಲ್ಲರಿಗೂ ಹಿತವನ್ನ ಬಯಸುವಂತ ಮಹಿಳೆಯರ ಹೆಸರುಗಳನ್ನ ಇಡುವಂತ ಸಂದರ್ಭದಲ್ಲಿ ಇಡೀ ಕರ್ನಾಟಕ ಸರ್ಕಾರವೇ ಅವತ್ತಿನ ಸಂದರ್ಭ, ಅದು ಸಭಾಪತಿ ಇರಬಹುದು, ಮಂತ್ರಿ ಮಹೋದಯರು ಇರಬಹುದು, ನಮ್ಮ ಭಾಗದ ಶಾಸಕರು ಇರಬಹುದು, ಆಮೇಲೆ ಆ ಕಡೆ ಮೈಸೂರಿನ ಮಂತ್ರಿ ಮಹೋದಯರು ಇರಬಹುದು, ಅನೇಕರು, ಅದು ವಿರೋಧ ವಿರೋಧ ಪಕ್ಷದ ನಾಯಕರು ಇರಬಹುದು, ಒಂದೇ ಧ್ವನಿ ಆಯಿತು ಅವತ್ತ ಸುವರ್ಣ ಸೌಧದೊಳಗೆ ಅದು ಸಂಗೊಳ್ಳಿ ರಾಯಣ್ಣನ ಹೆಸರನ್ನ ಹುಬ್ಬಳ್ಳಿಗೆ ಇಡ್ಲೇಬೇಕು, ಆಮೇಲೆ ಕಿತ್ತೂರು ಚೆನ್ನಮ್ಮನ ಹೆಸರನ್ನ ಬೆಳಗಾವಿ ವಿಮಾನದಲ್ಲಿ ಇಡ್ಲೇಬೇಕು, ಜಗಜ್ಯೋತಿ ಬಸವೇಶ್ವರ ಹೆಸರನ್ನ ವಿಜಯಪುರಕ್ಕೆ ಇಡ್ಲೇಬೇಕು, ಕುವೆಂಪುರವರ ಹೆಸರನ್ನ ಶಿವಮೊಗ್ಗಕ್ಕೆ ಇಡ್ಲೇಬೇಕು ಅಂತ ಹೇಳಿ ಸರ್ವಾನುಮತದಿಂದ ಅಂಗೀಕೃತವಾಗಿ ಕೇಂದ್ರ ಸರ್ಕಾರಕ್ಕೆ ಕಳಿಸುವಂತ ವ್ಯವಸ್ಥೆ ಇದೆ. ಮತ್ತೆ ನಮಗೇನಾಯ್ತೋ ಗೊತ್ತಿಲ್ಲ, ಆದ್ರೆ ಸಂಗೊಳ್ಳಿ ರಾಯಣ್ಣನ ಹೆಸರಿನೊಳಗೆ ಏನು ಇವತ್ತು ಅವತ್ತು ಪ್ರಾರಂಭ ಆಯಿತು, ಅದು ಇಡೀ ಆ, ನಮ್ಮ ಸುವರ್ಣಸೌಧದ ಮುಂದ್ಗಡೆ ಮತ್ತು ಅಕ್ಕಪಕ್ಕಕ್ಕ ಆ, ಪ್ರತಿಮೆಗಳು ಆ, ಆ, ಆಲೋಚನೆ ಮಾಡಿದ ಸರ್ಕಾರ. ಅಯ್ಯೋ ನೋಡ್ರಿ, ಏನಾರ ಮಾತಾಡಕ್ ಹೋಗಿ ಏನಾರ ಆತಂತಾರಲ್ಲ, ಹಂಗ ಆ, ಅದು ಆ ತರ ಆ, ಶಕ್ತಿ ಪಡ್ಕೊಂಡಿತ್ತು. ಹಾಗಾಗಿ ಸಂಗೊಳ್ಳಿ ರಾಯಣ್ಣ ನಮ್ಮ ನಾಡಿನ, ನಮ್ಮ ನರನಾಡಿಯ ನಮ್ಮ ಶಕ್ತಿ ಅದು. ಯಾಕಂದ್ರೆ ಈ ಭಾಗದೊಳಗ ಸಂಚಾರ ಮಾಡಿದಂಥವ್ರು ಸಂಗೊಳ್ಳಿ ರಾಯಣ್ಣ, ಕಿತ್ತೂರು ಚೆನ್ನಮ್ಮನವರು ಆ ಆ ಕಡೆ ಏನಿದ್ರು ಅವರ ಶಕ್ತಿಯಾಗಿ ನಮ್ಮ ಸೈನ್ಯವನ್ನು ಕಟ್ಟಿದಂಥವ್ರು. ಬಹುಶಃ ಪೂಜಾರಿ ಅವ್ರಿಗೆ ಗೊತ್ತಿರಬಹುದು, ನಿಮಗೂ ಗೊತ್ತೈತಿ. ಆ, ರಾಯಣ್ಣ ಜೀವಿತಾವಧಿ ಒಳಗ ನಮ್ಮ ಊರಿಗೆ ಬಂದಿದ್ದ, ನಮ್ಮ ಭಾಗಕ್ಕೆ ಬಂದಿದ್ದ, ನಮ್ಮ ಪ್ರಾಂತಕ್ಕೆ ಬಂದ ನೀವು ನೀವೆಲ್ಲರೂ ಹೇಳ್ಕೊಳ್ತೀರಿ. ಹೆಂಗ ಶಿಶುನಾಳ ಶರೀಫ್ ಸಾಹೇಬರು ಹೆಂಗ ನಮ್ಮಲ್ಲಿ ಅಡ್ಡಾಡಿದ್ರು, ಸಿದ್ದಾರೂಢರು ಹೆಂಗ ಅಡ್ಡಾಡಿದ್ರು, ಗರಗದ ಮಡಿವಾಳಪ್ಪನವರು ಹೆಂಗ ಅಡ್ಡಾಡಿದ್ರು, ಹಂಗ ಸಂಗೊಳ್ಳಿ ರಾಯಣ್ಣನು ಕೂಡ ಆ ಇದೇ ರೀತಿನ ಅಡ್ಡಾಡಿದ, ನಮ್ಮ ಊರಿಗೆ ಬಂದಿದ್ದ, ನಿಮ್ಮ ಊರಿಗೆ ಬಂದಿದ್ದ ಆ, ಅಂತೇಳಿ ನಾವೆಲ್ಲರೂ ಕೂಡ ಇತಿಹಾಸವನ್ನು ಹೇಳ್ತೇವೆ. ಹಾಗಾಗಿ ಅವರ ಮಹಿಳೆಯರ ಹೆಸರುಗಳನ್ನ ನಮ್ಮ ಆ, ಒಂದು ಪುಣ್ಯ.
ಮುಖಂಡರಾದ ಅಡಿವೆಪ್ಪ ಶಿವಳ್ಳಿ ಮಾತನಾಡಿ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ಕಿತ್ತೂರಾಣಿ ಚೆನ್ನಮ್ಮ, ಕುವೆಂಪು, ಜಗಜ್ಯೋತಿ ಬಸವೇಶ್ವರರಂತಹ ಮಹನೀಯರ ಹೆಸರಿಡಲು ವಿಳಂಬ ಏಕೆ ಎಂದು ಆಕ್ರೋಶ.
ಈಗಾಗಲೇ ಹಲವಾರು ಗಣ್ಯ ಮಹನೀಯರೇ ನೋಡ್ರಿ, ಈಗ ನಮ್ಮ ಸಿದ್ದಾರೂಢ ಮಹಾತ್ಮ ಸಿದ್ದಾರೂಢರ ಅಪ್ಪಾಜಿ ಅವರ ಹೆಸರನ್ನು ವಿಮಾನ ನಿಲ್ದಾಣಕ್ಕೆ, ಹುಬ್ಬಳ್ಳಿ ರೈಲ್ವೆ ನಿಲ್ದಾಣಕ್ಕೆ ನಾಮಕರಣ ಮಾಡಿದೆಯಲ್ಲ, ಅತ್ಯಂತ ಹೆಮ್ಮೆ ಪಡುವಂತ ವ್ಯವಸ್ಥೆ ಅದು. ಇವತ್ತ ಅವರು ಎಲ್ಲಿಂದನ ಬಂದ್ರು ನಮ್ಮ ನಾಡನ್ನ ಪಾವನಗೊಳಿಸಿರತಕ್ಕಂತ ವ್ಯವಸ್ಥೆಯೊಳಗೆ ಎಂತ ದೊಡ್ಡ ಶಕ್ತಿಯಾಗಿ ನಮ್ಗೆ ಆಶೀರ್ವಾದ ಮಾಡಿದ್ದಾರೆ ಸಿದ್ದಾರೂಢಪ್ಪನವರು. ಅಂದ್ರೆ ನಾಡಿಗೆಲ್ಲ ಹೆಸರುವಾಸಿಯಾಗಿದೆ. ಸಿದ್ದಾರೂಢರ ಜೋಳಿಗೆ ನಾಡಿಗೆ ಎಲ್ಲ ಹೋಳಿಗೆ ಊಟ ಹಾಕಿಸಿದೆ ಅನ್ನತಕ್ಕಂತ ಏನ್ ನಾನುಡಿಯ ಪದ ಇದೆಯಲ್ಲ, ಅಂತ ಮಹಾನುಭಾವರ ಹೆಸರನ್ನ ಏನು ಆ ರೈಲ್ವೆ ನಿಲ್ದಾಣಕ್ಕೆ ನಾಮಕರಣ ಮಾಡಿದಾರಲ್ಲ, ಅದು ಅತ್ಯಂತ ಖುಷಿ ಪಡುವಂತ ವ್ಯವಸ್ಥೆ. ಈಗ ಈ ನಾಲ್ಕು ಜನ ಮಹನೀಯರೇನಿದಾರಲ್ಲ, ಮನೆಯನ್ನ ಬಂಧು ಬಳಗವನ್ನ ತಿರಸ್ಕರಿಸಿ ಸರಿಸಿಟ್ಟು ನಾಡಿಗೋಸ್ಕರ ಹೋರಾಡಿ ಮೊಟ್ಟ ಮೊದಲ ಸ್ವತಂತ್ರ ಹೋರಾಟಗಾರನೆನಿಸಿಕೊಂಡಿರತಕ್ಕಂಥ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಇವತ್ತ ನಾವೆಲ್ಲ ಬಹಳ ಉತ್ಸುಕತೆಯಿಂದ, ಇದಕ್ಕೆ ಒಂದೇ ಜಾತಿ ಅಲ್ಲ, ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಈ ಮಹಾನುಭಾವರ ಪರವಾಗಿ ನಾವು ಎಂತ ಹೋರಾಟ ಮಾಡಿದ್ರು ನಾವು ಕಡಿಮೆನೇ ಅನ್ನತಕ್ಕಂಥ ಮಾತನ್ನ ತಮ್ಮೆಲ್ಲರಿಗೂ ನಾನು ಹೇಳಬೇಕಾಗ್ತದೆ. ಅಂತ ಒಂದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಹೆಸರನ್ನ ಹುಬ್ಬಳ್ಳಿಯ ವಿಮಾನ ನಿಲ್ದಾಣಕ್ಕೆ ನಾಮಕರಣ ಮಾಡ್ಬೇಕನ್ನತಕ್ಕಂಥ ಮೊದಲನೆಯದಾದ ಹೆಸರಾದ್ರೆ, ಎರಡನೆಯದಾಗಿ ರಾಯಣ್ಣನವರಿಗೆ ತಾಯಿಯ ಸ್ಥಾನವನ್ನು ಕಲ್ಪಿಸಿಕೊಟ್ಟಿರ್ತಕ್ಕಂಥ ಕರ್ನಾಟಕದ ಜನ ಮನರಿಗೋಸ್ಕರ ತನ್ನ ಪ್ರಾಣವನ್ನೇ ಪಣಕ್ಕಿಟ್ಟು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿರ್ತಕ್ಕಂಥ ರಾಣಿ ಕಿತ್ತೂರ ಚೆನ್ನಮ್ಮ ತಾಯಿಯವರ ಹೆಸರನ್ನ ಬೆಳಗಾವಿ ವಿಮಾನ ನಿಲ್ದಾಣಕ್ಕೆ ನಾಮಕರಣ ಮಾಡಬೇಕು ಅನ್ನತಕ್ಕಂಥ ಇಚ್ಛಾಶಕ್ತಿ ಏನಿದೆ ಸಾರ್ವಜನಿಕವಾಗಿ. ಮೂರನೆಯದಾಗಿ ನಮ್ಮ ನಾಡಿಗೋಸ್ಕರ ತಮ್ಮದೇ ಆದ ಎಲ್ಲ ವಿಚಾರಧಾರೆಗಳನ್ನ ಎರೆದು ನಾಡಿಗೆಲ್ಲ ಏಕತೆಯನ್ನ ಸಾರಿರತಕ್ಕಂಥ ಜಗಂದೋಜಿ ಬಸವಣ್ಣನವರ ಹೆಸರನ್ನ ಬಿಜಾಪುರ ವಿಮಾನ ನಿಲ್ದಾಣಕ್ಕೆ ನಾಮಕರಣ ಮಾಡಬೇಕು ಅನ್ನತಕ್ಕಂಥ ಸಾರ್ವಜನಿಕ ಹಿತಾಸಕ್ತಿ ಏನಿದೆ, ಅದರಂತೆ ರಾಷ್ಟ್ರಕವಿ ಅನೇಕ ಕವನ ಸಂಕಲನಗಳನ್ನ, ವಚನಾಮೃತಗಳನ್ನ ದಾರಿ ಎರೆದುಕೊಟ್ಟು ಸರ್ವ ಜನರ ಮನಗೆದ್ದು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಜ್ಞಾನಪೀಠ ಪ್ರಶಸ್ತಿಯನ್ನ ಮೊದಲನೆಯದಾಗಿ ತಂದುಕೊಂಡಿರ್ತಕ್ಕಂಥ ರಾಷ್ಟ್ರಕವಿ ಕುವೆಂಪುರವರ ಹೆಸರನ್ನ ಶಿವಮೊಗ್ಗ ವಿಮಾನ ನಿಲ್ದಾಣಕ್ಕೆ ನಾಮಕರಣ ಮಾಡ್ಬೇಕನ್ನತಕ್ಕಂಥ ಗಳಾಗಲಿ ಇದರಲ್ಲಿ ಬರುವುದಕ್ಕೆ ನಾವು ಯಾರು ಅವಕಾಶ ಕೊಟ್ಟಿಲ್ಲ. ನಾಡಿನೊಳಗೆ ಅನೇಕ ಮಹಾನುಭಾವರು ಇನ್ನೂ ಇದ್ದಾರೆ. ಇವತ್ತ ನಮ್ಮ ಕನ್ನ ಕನ್ನಡ ನಾಡಿನೊಳಗೆ ದಿಟ್ಟ ಹೋರಾಟಗಾರನಾಗಿ ಮೈಸೂರಿನ ಹುಲಿ ಎನಿಸಿಕೊಂಡಿರ್ತಕ್ಕಂಥ ಟಿಪ್ಪು ಸುಲ್ತಾನ್ರವರು ಅನೇಕ ಮಠ ಮಂದಿರಗಳನ್ನ ಬ್ರಿಟಿಷರಿಂದ ಉಳಿಸಿದ್ದಾರೆ. ಆ ಕೀರ್ತಿನೂ ಕೂಡ ಅವ್ರಿಗೆ ಸಲ್ತದೆ. ಅಂತಹ ಒಂದು ಮಹಾನುಭಾವರ ಹೆಸರುಗಳನ್ನ ಜಗತ್ತಿಗೆ ಶಾಂತಿ ದೂತನಾಗಿ ಹೆಸರನ್ನ ಗಳಿಸಿಕೊಂಡಿರ್ತಕ್ಕಂಥ ಮೊಹಮ್ಮದ್ ಪೈಗಂಬರ್ ಅವರ ಹೆಸರುಗಳನ್ನ ಮುಂಬರುವ ದಿನಮಾನಗಳಲ್ಲಿ ಆ ಆಯಾ ಸಂಸ್ಥೆಗಳಿಗೆ, ಇಲಾಖೆಗಳಿಗೆ ಆ ನಾಮಕರಣ ಮಾಡುವಂತ ವ್ಯವಸ್ಥೆಯೊಳಗೆ ನಮ್ಮ ನಿಮ್ಮೆಲ್ಲರ ಹೋರಾಟ ಸದಾವಕಾಲ ನಾವು ಬದುಕಿರುವರೆಗೂ ಈ ಒಂದು ನಿರಂತರವಾಗಿ ಹೋರಾಟ ಮಾಡುವುದರೊಳಗೆ ನಾವೆಲ್ಲರೂ ಸಿದ್ಧರಾಗಿರೋಣ ಅನ್ನತಕ್ಕಂಥ ಮಾತನ್ನ ತಮ್ಮೆಲ್ಲರಿಗೂ ಹೇಳಿ ಮುಂದೆ ಈ ಒಂದು ಸಭೆಯನ್ನು ಉದ್ದೇಶಿಸಿ.
ರಾಜ್ಯ ಪ್ರಧಾನ ಕಾರ್ಯದರ್ಶಿ ಶಿವಾನಂದ ಮುತ್ತನ್ನವರ್ ಮಾತನಾಡಿ, ಧಾರವಾಡ, ಹುಬ್ಬಳ್ಳಿ, ಕಲಘಟಗಿ ಸೇರಿ ಎಲ್ಲ ತಾಲೂಕುಗಳಿಂದ ಸಾರ್ವಜನಿಕರು ಭಾಗವಹಿಸಬೇಕು. ಕೇಂದ್ರ ಸರ್ಕಾರದ ಕಣ್ತೆರೆಸುವ ಕೆಲಸ ಮಾಡೋಣ ಎಂದು ಕರೆ ನೀಡಿದರು.
ರೇವಣ ಸಿದ್ದೇಶ್ವರ ಮನ್ಸೂರು ಧಾರವಾಡ ಮಠದ ಬಸವರಾಜ ದೇವರ ಪಾದಗಳ ನಮಸ್ಕರಿಸಿ, ಇವತ್ತಿನ ಒಂದು ಬ್ರೋಜರ್ ಬಿಡುಗಡೆ ಮಾಡಿರ್ತಕ್ಕಂಥವ್ರು ಯುವಕರ ಕಣ್ಮಣಿಗಳು. ಇವಾಗ ಕರ್ನಾಟಕ ರಾಜ್ಯದ ಒಂದು ಸ್ಲಮ್ ಅಭಿವೃದ್ಧಿ ಇರ್ಬೋದು ಮತ್ತು ರಾಜ್ಯದಲ್ಲಿ ಕೊಳಚೆ ನಿರ್ಮೂಲನ ಮತ್ತು ಬಡವರ ಒಂದು ಬಡತನವನ್ನು ಕೂಡ ಅದರಲ್ಲಿ ಗಮನ ಇಟ್ಟುಕೊಂಡು ಕರ್ನಾಟಕ ರಾಜ್ಯದಲ್ಲಿ ಬಹುದೊಡ್ಡ ನಿಗಮ ಇದೆ. ಅದರದ್ದು ಒಂದು ಮಿನಿಸ್ಟರ್ಗಿಂತ ಹೆಚ್ಚು ಜವಾಬ್ದಾರಿ ಇರ್ತಕ್ಕಂಥ ನಿಗಮ ಬೋರ್ಡ್ ಪ್ರೆಸಿಡೆಂಟ್ ನಮ್ಮ ಮಹಾನಗರದಲ್ಲಿ ಸೇರ್ಕೊಂಡಾಗ ಅವ್ರು ಹೇಳಿದ್ರು, ಈ ಸಂ ಕಿತ್ತೂರಾಣಿ ಚೆನ್ನಮ್ಮ, ಜಗಜ್ಯೋತಿ ಬಸವೇಶ್ವರ, ಕುವೆಂಪು ಇವ್ರು ಯಾವುದೇ ರೀತಿಯಿಂದ ಜಾತಿಗೆ ಸೀಮಿತ ಇರತಕ್ಕಂಥ ವ್ಯಕ್ತಿಗಳಲ್ಲ. ಇಬ್ರು ಸ್ವತಂತ್ರ ಹೋರಾಟಗಾರರು, ಒಬ್ರು ಮಾನವತಾವಾದಿಗಳು, ಒಬ್ರು ಈ ಜಗತ್ತಿಗೆ ತಮ್ಮ ಕನ್ನಡದ ಬರವಣಿಗೆ ಮೂಲಕ ಬರವಣಿಗೆ ಮೂಲಕ ರಾಷ್ಟ್ರಕವಿಯಾಗಿರ್ತಕ್ಕಂಥವ್ರು. ಅವರ ಒಂದು ವಿಮಾನ ನಿಲ್ದಾಣಗಳಿಗೆ ಹೋರಾಟಕ್ಕೆ ನೀವು ಹೋಗ್ಲೇಬೇಕಂತೇಳಿ ವಿಶಾಲ ಇದೆ. ಇವತ್ತ ಒಂದು ಲಕ್ಷವರೆಗೂ ಕೂಡ ಇದೆ ಮತದಾರ ಇರ್ಬೋದು. ಆ ಜನಸಂಖ್ಯೆ ಪೂರ್ವದೊಳಗೆ ಒಂದು ಲಕ್ಷ ಜನಸಂಖ್ಯೆ ಇದೆ. ಆ ಒಂದು ಜವಾಬ್ದಾರಿ ಏನೈತಲ್ಲ ನಮ್ಮ ಐನಾಪುರಿ ಅವ್ರ, ಯಾಕಂದ್ರೆ ಸಂಗೊಳ್ಳಿ ರಾಯಣ್ಣನ ಜೊತೆಗೆ ಹದಿನೆಂಟು ಜನ ನೇನಗಂಬ ಇರೋದ್ರ, ಅದ್ರೊಳಗ ಒಬ್ರ ಇಬ್ರ ಮುಸಲ್ಮಾನರ ಜನ ಕೂಡ ಅದರಲ್ಲಿ ನೇನಗಂಬ ಆಗಿರ್ತಕ್ಕಂಥದ್ದು ರಾಯಣ್ಣನ ಜೊತೆಗೆ. ಅದರಲ್ಲಿ ಲಿಂಗಾಯತ್ ಸಮುದಾಯ ಬರ್ಬೋದು, ಎಸ್ ಸಿ ಎಸ್ ಟಿ ಬಂದೈತಿ, ಎಲ್ಲಾನು ಕೂಡ ಬಂದಿರತಕ್ಕಂಥ ಹದಿನೆಂಟು ಜನ ಎಲ್ಲರೂ ಕೂಡಿ ಲಿಂಗಾಯತ್ ಸಮುದಾಯ ಹಿಡ್ಕೊಂಡು, ವಾಲ್ಮೀಕಿ ಹಿಡ್ಕೊಂಡು, ಬ್ಯಾಡ್ರ್ ಹಿಡ್ಕೊಂಡು, ಅಮ್ಟೂರು ಬಾಳಪ್ಪನವ್ರು ಹಿಡ್ಕೊಂಡು, ಒಟ್ರಿ ಎಲ್ಲನ್ನ ಕಲ್ಲು ಒಟ್ರಿ ಎಲ್ಲನೂ ಕೂಡ ರಾಯಣ್ಣನ ಬಲಗೈ ಬಂಟನಾಗಿ ಕೆಲಸ ಮಾಡಿದ್ದ. ಅಂದ್ರೆ ಇಲ್ಲಿ ಏನ್ ತೋರಿಸ್ತಿತ್ತಂದ್ರೆ, ದೇಶದ ಸ್ವತಂತ್ರ ಹೋರಾಟದಲ್ಲಿ ಎಷ್ಟೋ ಜನ ಬ್ರಿಟಿಷರ ಬೂಟ್ಗಳ ಗಾಲಿಗೆ ಬಿದ್ದು ಅವ್ರು ಕೊಡಮಾಡ್ತಕ್ಕಂಥ ಸಾವಿರಾರು ಎಕರೆ ಭೂಮಿಗಳನ್ನ ಪಡೆದುಕೊಂಡು ದೇಶಕ್ಕಾಗಿ ಪ್ರಾಣತ್ಯಾಗ ಮಾಡತಕ್ಕಂಥ, ದೇಶಕ್ಕಾಗಿ ಸ್ವತಂತ್ರ ಹೋರಾಟ ಮಾಡತಕ್ಕಂಥವ್ರನ್ನ ಮೋಸದಿಂದ ಹಿಡಿದುಕೊಟ್ಟಿದ್ದ ಇತಿಹಾಸ ನಮ್ಮ ದೇಶದಾಗ ಐತಿ. ಅದೆಲ್ಲವನ್ನ ಧಿಕ್ಕರಿಸಿ ಏನೈತಲ್ಲ, ಚೆನ್ನಮ್ಮನ ಜೊತೆಗೆ ರಾಯಣ್ಣ, ಅಮ್ಟೂರು ಬಾಳಪ್ಪನಂತವ್ರು, ಒಡ್ರ ಎಲ್ಲನಂತವ್ರು, ಈ ರೀತಿ ಅವರೆಲ್ಲರೂ ಕೂಡಿ ದೇಶಕ್ಕೆ ಸ್ವತಂತ್ರ ಹೋರಾಟ ತಂದು ಕೊಟ್ಟಿದ್ದಿಲ್ಲ ಅಂತಂದ್ರೆ ಇಲ್ಲಿ ಆರಾಮಾಗಿ ಕುಂತ ಇವತ್ತು ಸಭೆ ಮಾಡಿ ಊಟ ಮಾಡ್ಕೊಂಡು ಹೋಗ್ತಾನೆ ಇರಲಿಲ್ಲ. ಸೊ ಅಂತ ಒಂದು ಪರಿಸ್ಥಿತಿನಲ್ಲಿ ನಮ್ಮ ಐನಾಪುರಿ ಅವರು ಬಹಳ ದೊಡ್ಡ ಜವಾಬ್ದಾರಿ ನೀವು ತೆಗೆದುಕೊಳ್ಳಬೇಕಂತ ಹೇಳಿ ಪ್ರತಿಯೊಂದು ವಾರ್ಡ್ನಲ್ಲಿ ಸಭೆಗಳನ್ನ ನೀವು ನಡೆಸ್ಬೇಕಂತಕ್ಕಂತ ಒಂದು ಇವ್ರಿಗೆ ಆ ಒಂದು ಜವಾಬ್ದಾರಿನ ಇವರಿಗೆ ನಾವು ಐನಾಪುರಿ ಕೊಡೋಣ. ಎಲ್ಲರೂ ಜೋರಾದ ಚಪ್ಪಾಳೆ ಮೂಲಕ ಐನಾಪುರಿ ಅವರು ಆ ಕೆಲಸವನ್ನ ಮಾಡ್ಬೇಕು. ಇದ್ರ ಜೊತೆ ಇವತ್ತು ಕುಂದಗೋಳ ತಾಲೂಕಿನಲ್ಲಿ ಪ್ರಥಮವಾಗಿ ಬಂದಿರತಕ್ಕಂಥ ಕುಂದಗೋಳ ತಾಲೂಕಿನಲ್ಲಿ ನಮ್ಮ ಅಣ್ಣ ಎದ್ ನಿಂದ್ರಿ, ನೀವೆಲ್ಲ ನೀವು ನಿಂದ್ರಿ ಎದ್ ಕುಂದಗೋಳ ತಾಲೂಕು ಯಾರಾದ್ರೂ ಎದ್ ನಿಂದ್ರಿ. ಶರಣಪ್ಪನ ಕಲಪ್ಪನ ಅರ್ಕುಣಿ ಕನ್ನಡ ರಕ್ಷಣಾ ವೇದಿಕೆಯ ನಮ್ಮ ಅಧ್ಯಕ್ಷರು ತಾಲೂಕಾದ. ಆಮೇಲೆ ಇಲ್ಲಿ ಯಾರಾದ್ರೂ ಕುಂದಗೋಳ ತಾಲೂಕದವರು ನಮ್ ಬೀಗರ್ ಬಿಡ್ರಿ, ಬರ್ರಿ. ಯಾರಾದ್ರೂ ಕುಂದಗೋಳ ತಾಲೂಕಿನವರು ದಯವಿಟ್ಟು ಎದ್ ನಿಂದಿರ್ಬೇಕು. ಮತ್ತೆ ಯಾರಾದ್ರ ಕುಂದಗೋಳ ತಾಲೂಕದವ್ರು? ಹಾ, ಇಲ್ಲಿ ಎರ್ ಇಲ್ಲಿ ಎಲ್ಲ ಯರಿನಾರಾಯಣಪುರ ಯಾರಿಲ್ಲ ನೀವು? ಯರಿನಾರಾಯಣಪುರ, ಮುಳ್ಳಳ್ಳಿ, ನಾಗರಹಳ್ಳಿ, ಬೆನಕನಹಳ್ಳಿ, ಯರಗುಪ್ಪಿ ಸಿದ್ಧ ಎದ್ ನಿಂದ್ರ ಇದ್ರು. ಅದಕ್ಕಿಂತ ಮುಂಚಿತವಾಗಿ ಇವ್ರದೊಂದು ಬರ್ತಡೇ ಇತ್ತು ಹುಬ್ಳಿನಲ್ಲಿ. ಕ್ಷೇತ್ರದಿಂದ ಬಂದಂತ ಎಲ್ಲಾ ಯುವಕರು ಆ ಸಭೆದೊಳಗ ಇವ್ರಿಗೆ ನಾವು ಮನವಿ ಮಾಡ್ಕೊಂಡ್ವಿ, ಈ ಒಂದು ಹೋರಾಟಕ್ಕ ನೀವು ಮುಂಚೂಣಿಯೊಳಗೆ ನಿಂದಿರ್ಬೇಕು. ಈ ಧಾರವಾಡ ಜಿಲ್ಲೆಯ ಏನು ಇದನ್ನ ಹೋರಾಟ ನಾವು ತಗೊಂತೇವೆ, ಅದರದ್ದು ನೀವೇನೈತಲ್ಲ ಯುವಕರ ಒಂದು ಜಿಲ್ಲಾ ಅಧ್ಯಕ್ಷರಾಗಿ, ಈ ಹೋರಾಟದ ಅಧ್ಯಕ್ಷರಾಗಿ, ಯೂತ್ ಅಧ್ಯಕ್ಷರಾಗಿ ನೀವು ನೇಮಕ ಆಗ್ಬೇಕಂತ ನಾವು ವಿನಂತಿ ಮಾಡ್ಕೊಂಡಾಗ ಅವ್ರ ಕೈಯಾಗೆ ಮೈಕ್ ಹಿಡಿದು ಮಾತಾಡಿದ್ರೆ, ನಾವು ನೂರಕ್ಕೆ ನೂರಷ್ಟು ಈ ಹೋರಾಟಕ್ಕೆ ನಾವು ನಿಂದಿರ್ತೇವೆ, ತನುಮನ ಧನದಿಂದ ನಾವು ದುಡಿತೇವೆ. ಈ ಏರ್ಪೋರ್ಟ್ಗಳಿಗೆ ಏನ್ ಹೆಸರು ನಾಮಕರಣ ಸಿದ್ದರಾಮಯ್ಯವರು ನೇಮಕ ಮಾಡಿದ್ದಾರೆ, ಅದನ್ನ ಶಿಫಾರಸು ಮಾಡಿದ್ದಾರೆ, ಕೇಂದ್ರ ಸರ್ಕಾರ ಮಾಡೋವರೆಗೂ ಕೂಡ ನಾವು ನಿಂದಿರ್ತೇವೆ ಅಂತೇಳಿ ಅದು ಪ್ರಾಮಿಸ್ ಮಾಡಿದ್ರೆ. ಹಿಂಗಾಗಿ ಇವತ್ತು ಅವರು ಇವತ್ತ ಕುಂದಗೋಳ ತಾಲೂಕಿಗೆ ಬಂದಿದ್ದಾರೆ. ಹಿಂಗಾಗಿ ಅವರಿಗೆ ನಮ್ಮ ಇಡೀ ಕುಂದಗೋಳ ತಾಲೂಕಿನಿಂದ ನಮ್ಮ ಕುರುಬ ಸಮಾಜ ಇರ್ಬೋದು, ನಮ್ಮ ಲಿಂಗಾಯತ್ ಸಮಾಜ ಇರ್ಬೋದು, ನಮ್ಮ ಎಸ್ ಸಿ ಎಸ್ ಟಿ ಸಮಾಜ ಇರ್ಬೋದು, ನಮ್ಮ ಜಂಗಮ ಸಮಾಜ ಇರ್ಬೋದು, ಇತರೆ ಎಲ್ಲರೂ ಇಲ್ಲಿ ನಾವು ಸೇರಿದೀವಿ. ಯಾವುದೇ ಒಂದು ಜಾತಿ ಇಲ್ಲ ಇಲ್ಲ ಅಲ್ಲ, ಪ್ರತಿಯೊಬ್ಬರು ನಾವೆಲ್ಲ ಇದ್ದೀವಿ, ಹೌದಲ್ಲ? ಎಲ್ಲರೂ ಇದ್ದೀವಿ ನಾವು. ಅವರೆಲ್ಲರ ಪರವಾಗಿ, ಈ ವೇದಿಕೆ ಮೇಲೆ ಕುಂತಿರ್ತಕ್ಕಂಥ ಎಲ್ಲರೂ ಪರವಾಗಿ ನೀವು ಈ ಹೋರಾಟದ ಯೂತ್ ಅಧ್ಯಕ್ಷರಾಗಿ ನೀವು ಆ ಗುರುಗಳ ಕಡೆಯಿಂದ ಇವತ್ತು ಸನ್ಮಾನವನ್ನ ಸ್ವೀಕಾರ ಮಾಡ್ಕೋಬೇಕು. ಆ ಒಂದು ಅಧಿಕಾರವನ್ನ ಇವತ್ತು ನೀವು ತೆಗೆದುಕೊಳ್ಬೇಕು. ನೀವು ಇಡೀ ಜಿಲ್ಲೆ ಒಳಗೆ ಯಾರು ನೇಮಕ ಮಾಡ್ತೀರಿ ತಾಲೂಕು ಮಟ್ಟದೊಳಗೆ, ಅದು ಸಂಪೂರ್ಣ ಅಧಿಕಾರ ಜೋರಾದ ಚಪ್ಪಾಳೆ ಮೂಲಕ ನಮ್ಮ ಅಬ್ಬಯ್ಯ ಸಾಹೇಬರಿಗೆ, ಆ ವಿಶಾಲ್ ಅವರಿಗೆ ಅದನ್ನ ನಾವು ವಹಿಸ್ಕೊಡ್ತಾ ಇದ್ದೇವೆ. ಇದ್ರ ಜೊತೆ ಇವತ್ತು ವೇದಿಕೆ ಮೇಲೆಲ್ಲ ನಮ್ಮ ಚಂದ್ರಣ್ಣ, ನಮ್ಮ ಐನಾಪುರವ್ರು ಬಂದರು, ಮುಸಲ್ಮಾನ ಅಲ್ಲಿ ಹುಬ್ಳಿನಲ್ಲಿ ಅವ್ರು ಕೂಡ ಇವತ್ತು ಬಂದಿದ್ದಾರೆ. ಇಡೀ ಹುಬ್ಳಿನಲ್ಲಿ ಏನಿಲ್ಲ ಅಂದ್ರೆ ಒಂದು ಐವತ್ತರಿಂದ ಅರವತ್ತು ಸಾವಿರ.
ಸಭೆಯಲ್ಲಿ ಮುಖಂಡರಾದ ಚಂದ್ರಶೇಖರ್ ಜುಟ್ಟಳ್, ವಿಶಾಲ್ ಅಬ್ಬಯ್ಯ, ಶಿವಾನಂದ ಪೂಜಾರ್, ಅಬ್ದುಲ್ ಮುನಾಫ್ ಐನಾಪುರ್, ಕಲ್ಲಪ್ಪ ಹರ್ಕುನಿ, ಚಂದ್ರು ಕುರುಬರ್, ಶ್ರೀನಿವಾಸ್ ಬೆಳದಡಿ, ರವಿ ತಡಹಾಳ್, ಮಂಜುನಾಥ್ ತಡಹಾಳ್, ಯಲ್ಲಪ್ಪ ಹಾರುಗೇರಿ, ಜಗದೀಶ್ ಸೊಟ್ಟಮ್ನವರ್, ಯಲ್ಲಪ್ಪ ಕುಂದಗೋಳ್, ಫಕ್ಕೀರೇಶ್ ನಾಯ್ಕರ್ ಸೇರಿದಂತೆ ಅನೇಕ ಮುಖಂಡರು ಭಾಗಿಯಾಗಿದ್ದರು.